ವಿಸ್ಮಯ ಅರಣ್ಯ ಇದು ವನ ಮತ್ತು ಜೀವಿಗಳ ರಹಸ್ಯ ಲೋಕದ ಪಯಣ. ನಮಸ್ಕಾರ ವೀಕ್ಷಕರೇ, ಇಂದಿನ ನಮ್ಮ ವಿಶೇಷ ವರದಿಯಲ್ಲಿ ಸಾಗರದ ಆಳದಲ್ಲಿ ಅಡಗಿರುವ ಒಂದು ಅದ್ಭುತ ಜೀವಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ಕೋಟ್ಯಾಂತರ ವರ್ಷಗಳಿಂದ ನಮ್ಮ ಭೂಮಿಯ ಸಾಗರಗಳಲ್ಲಿ ಜೀವಿಸ್ತಾ ಇರುವ ಸಮುದ್ರ ಆಮೆಗಳು. ಇವು ಕೇವಲ ಸುಂದರ ಜೀವಿಗಳಲ್ಲ, ಬದಲಾಗಿ ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಜೀವಿಗಳು. ಸಮುದ್ರ ಆಮೆಗಳು ಸುಮಾರು ನೂರು ಮಿಲಿಯನ್ ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಭೂಮಿಯ ಮೇಲೆ ಅಸ್ತಿತ್ವದಲ್ಲಿವೆ ಎಂದು ವಿಜ್ಞಾನಿಗಳು ಹೇಳ್ತಾರೆ. ಅಂದರೆ ಡೈನೋಸಾರ್ಗಳ ಕಾಲದಿಂದಲೂ ಇವು ಸಾಗರದಲ್ಲಿ ನೆಲೆಸಿವೆ ಅಂದ್ರೆ ಆಶ್ಚರ್ಯವಾಗುತ್ತೆ. ಸಮುದ್ರ ಆಮೆಗಳ ವಿಧಗಳು. ನಮ್ಮ ಗ್ರಹದಲ್ಲಿ ಸದ್ಯಕ್ಕೆ ಏಳು ವಿಧದ ಸಮುದ್ರ ಆಮೆಗಳು ಅಸ್ತಿತ್ವದಲ್ಲಿವೆ. ಅವುಗಳಲ್ಲಿ ಪ್ರಮುಖವಾದವುಗಳು ಲೆದರ್ ಬ್ಯಾಕ್ ಆಮೆ. ಇದು ಎಲ್ಲಾ ಸಮುದ್ರ ಆಮೆಗಳಿಗಿಂತ ದೊಡ್ಡದು. ಇದರ ಚಿಪ್ಪು ಮೃದುವಾಗಿರುತ್ತೆ. ಗ್ರೀನ್ ಸೀ ಟರ್ಟಲ್, ಇದು ಮುಖ್ಯವಾಗಿ ಪಾಚಿ ಮತ್ತು ಸಮುದ್ರ ಸಸ್ಯಗಳನ್ನ ತಿನ್ನುತ್ತದೆ. ಹಾಕ್ಸ್ಬಿಲ್ ಆಮೆ, ಇದರ ಸುಂದರವಾದ ಚಿಪ್ಪು ಕರಕುಶಲ ವಸ್ತುಗಳಿಗೆ ಬಳಕೆಯಾಗ್ತಾ ಇತ್ತು, ಆದರೆ ಈಗ ಸಂರಕ್ಷಿಸಲಾಗಿದೆ. ಲಾಗರ್ ಹೆಡ್ ಆಮೆ ದೊಡ್ಡ ತಲೆಯನ್ನ ಹೊಂದಿದ್ದು ಸಮುದ್ರ ಜೀವಿಗಳನ್ನ ಇದು ತಿನ್ನುತ್ತೆ. ಆಲಿವ್ ರಿಡ್ಲಿ ಆಮೆ ನಮ್ಮ ಭಾರತದ ಕರಾವಳಿ ತೀರಗಳಲ್ಲಿ, ವಿಶೇಷವಾಗಿ ಒಡಿಶಾದ ಗಹಿರ್ಮಾತಾ ಕಡಲ ತೀರದಲ್ಲಿ ಸಾಮೂಹಿಕವಾಗಿ ಮೊಟ್ಟೆ ಇಡುವ ಅರಿಬಾಡಾಗೆ ಹೆಸರುವಾಸಿಯಾಗಿದೆ. ಕೆಂಪ್ಸ್ ರಿಡ್ಲಿ ಆಮೆ ಇದು ಅತ್ಯಂತ ಅಳಿವಿನಂಚಿನಲ್ಲಿರುವ ಸಮುದ್ರದ ಆಮೆ. ಫ್ಲಾಟ್ ಬ್ಯಾಕ್ ಆಮೆ ಇದು ಆಸ್ಟ್ರೇಲಿಯಾದ ಕರಾವಳಿಗಳಲ್ಲಿ ಮಾತ್ರ ಕಂಡುಬರುತ್ತೆ. ಅದ್ಭುತ ಜೀವನ ಚಕ್ರ. ಸಮುದ್ರ ಆಮೆಗಳ ಜೀವನ ಚಕ್ರ ನಿಜಕ್ಕೂ ಆಶ್ಚರ್ಯಕರ. ಹೆಣ್ಣು ಆಮೆಗಳು ತಾವೇ ಹುಟ್ಟಿದ ಕಡಲ ತೀರಕ್ಕೆ ಮತ್ತೆ ಬಂದು ಮೊಟ್ಟೆಗಳನ್ನಿಡುತ್ತವೆ. ನೂರಾರು ಮೊಟ್ಟೆಗಳ ಪೈಕಿ ಬೆರಳೆಣಿಕೆಯಷ್ಟು ಮರಿಗಳು ಮಾತ್ರ ಬದುಕುಳಿದು ಸಮುದ್ರ ಸೇರುತ್ತವೆ. ಇವು ತಮ್ಮ ಜೀವನದ ಬಹುಪಾಲು ಸಮಯವನ್ನ ಸಮುದ್ರದಲ್ಲಿಯೇ ಕಳೆಯುತ್ತವೆ ಮತ್ತು ಬಹಳ ದೀರ್ಘಕಾಲ ಬದುಕುತ್ತವೆ. ಕೆಲವು ಆಮೆಗಳು ಎಂಬತ್ತು ವರ್ಷಗಳಿಗೂ ಹೆಚ್ಚು ಕಾಲ ಬದುಕಬಲ್ಲವು. ಅಳಿವಿನಂಚಿನಲ್ಲಿರುವ ಸೌಂದರ್ಯ. ದುರದೃಷ್ಟವಶಾತ್ ಈ ಸುಂದರ ಜೀವಿಗಳು ಇಂದು ಅಳಿವಿನಂಚಿನಲ್ಲಿವೆ. ಮಾನವನ ಚಟುವಟಿಕೆಗಳು ಇವುಗಳ ಬದುಕಿಗೆ ದೊಡ್ಡ ಅಪಾಯ ತಂದೊಡ್ಡಿವೆ. ಸಮುದ್ರ ಮಾಲಿನ್ಯ, ಪ್ಲಾಸ್ಟಿಕ್ ತ್ಯಾಜ್ಯ, ಮೀನುಗಾರಿಕೆ ಬಲೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋದು, ಕಡಲ ತೀರಗಳಲ್ಲಿನ ನಗರೀಕರಣ ಮತ್ತು ಹವಾಮಾನ ಬದಲಾವಣೆ ಇವೆಲ್ಲವೂ ಆಮೆಗಳ ಸಂಖ್ಯೆ ಕುಸಿಯಲು ಪ್ರಮುಖ ಕಾರಣಗಳಾಗಿವೆ. ಸಮುದ್ರ ಆಮೆಗಳು ಸಮುದ್ರದ ಪರಿಸರ ಸಮತೋಲನವನ್ನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಜೆಲ್ಲಿ ಮೀನುಗಳಂತಹ ಜೀವಿಗಳನ್ನ ತಿನ್ನೋ ಮೂಲಕ ಅವುಗಳ ಸಂಖ್ಯೆಯನ್ನ ನಿಯಂತ್ರಿಸುತ್ತದೆ. ಅಲ್ಲದೆ ಅವು ಸಾಗರ ತಳದಲ್ಲಿನ ಪಾಚಿಗಳನ್ನ ತಿನ್ನೋ ಮೂಲಕ ಹವಳದ ದಿಬ್ಬಗಳ ಬೆಳವಣಿಗೆಗೂ ಸಹಾಯ ಮಾಡುತ್ತವೆ.
ಮನೆಯಲ್ಲಿ ಮುದ್ದಾದ ಆಮೆಯೊಂದನ್ನ ಸಾಕ್ಬೇಕು ಅನ್ನೋ ಆಸೆ ಅನೇಕರಿಗಿರುತ್ತೆ. ವಾಸ್ತು ಪ್ರಕಾರವೂ ಇದು ಶುಭವೆಂದು ಕೆಲವರು ನಂಬ್ತಾರೆ. ಆದ್ರೆ ನಿಮಗೆ ತಿಳಿಯದ ಒಂದು ಕಠೋರ ಸತ್ಯವಿದೆ. ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಭಾರತೀಯ ಪ್ರಭೇದದ ಆಮೆಗಳನ್ನು, ವಿಶೇಷವಾಗಿ ಸಮುದ್ರ ಆಮೆಗಳನ್ನ ಮನೆಯಲ್ಲಿ ಸಾಕೋದು ಕೇವಲ ತಪ್ಪು ಮಾತ್ರವಲ್ಲ, ಅದು ಘೋರ ಅಪರಾಧ. ಹೌದು, ನೀವು ಕೇಳಿದ್ದು ನಿಜ. ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಡಿಯಲ್ಲಿ ಹೆಚ್ಚಿನ ಎಲ್ಲಾ ಭಾರತೀಯ ಆಮೆ ಪ್ರಭೇದಗಳನ್ನ ಸಂರಕ್ಷಿತ ಜೀವಿಗಳು ಎಂದು ಘೋಷಿಸಲಾಗಿದೆ. ಇವುಗಳನ್ನ ಬೇಟೆಯಾಡೋದು, ಮಾರಾಟ ಮಾಡೋದು, ಖರೀದಿಸೋದು ಅಥವಾ ಮನೆಯಲ್ಲಿ ಸಾಕೋದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಅದರಲ್ಲೂ ಸುಂದರವಾಗಿ ಕಾಣುವ ಭಾರತೀಯ ನಕ್ಷತ್ರ ಆಮೆಯನ್ನ ಈ ಕಾಯ್ದೆಯ ಶೆಡ್ಯೂಲ್ ಒಂದರ ಅಡಿಯಲ್ಲಿ ಅತ್ಯಂತ ಹೆಚ್ಚಿನ ಸಂರಕ್ಷಣೆಯನ್ನ ನೀಡಲಾಗಿದೆ. ಈ ಪಟ್ಟಿಯಲ್ಲಿರುವ ಜೀವಿಗಳಿಗೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿಗೆ ಇರುವಷ್ಟೇ ಕಾನೂನಿನ ರಕ್ಷಣೆ ಇದೆ. ಇಂತಹ ಆಮೆಗಳನ್ನು ಮನೆಯಲ್ಲಿಟ್ಟುಕೊಂಡ್ರೆ ನಿಮಗೆ ಮೂರರಿಂದ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ ವಿಧಿಸಲು ಅವಕಾಶಗಳಿವೆ. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಈ ಜೀವಿಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಆದರೆ ಅಕ್ರಮ ವ್ಯಾಪಾರ, ಅವುಗಳ ಮಾಂಸ ಮತ್ತು ಚಿಪ್ಪುಗಳಿಗಾಗಿ ಬೇಟೆ ಹಾಗೂ ಮೂಢನಂಬಿಕೆಗಳಿಂದಾಗಿ ಇವುಗಳ ಸಂತತಿ ಇಂದು ಅಳಿವಿನಂಚಿನಲ್ಲಿದೆ. ಜನರು ಅರಿವಿಲ್ಲದೆ ಅಥವಾ ಅಲಂಕಾರಕ್ಕಾಗಿ, ಅದೃಷ್ಟಕ್ಕಾಗಿ ಎಂದು ಇವುಗಳನ್ನ ಮನೆಗೆ ತರೋದ್ರಿಂದ ಅವುಗಳ ನೈಸರ್ಗಿಕ ಆವಾಸ ಸ್ಥಾನದಿಂದ ಅವುಗಳನ್ನ ಕಿತ್ತು ಹಾಕಿದಂತಾಗುತ್ತದೆ. ಇದರಿಂದ ಅವುಗಳ ಸಂತಾನೋತ್ಪತ್ತಿ ಚಟುವಟಿಕೆಗಳಿಗೆ ಧಕ್ಕೆಯುಂಟಾಗಿ ಅವುಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗ್ತಾ ಇದೆ. ಸಮುದ್ರ ಆಮೆಗಳ ಸ್ಥಿತಿಯಂತೂ ಇನ್ನೂ ಗಂಭೀರವಾಗಿದೆ. ಅವು ಸಾವಿರಾರು ಮೈಲಿ ದೂರದಿಂದ ನಮ್ಮ ಕರಾವಳಿಗೆ ಮೊಟ್ಟೆ ಇಡಲು ಬರುತ್ತವೆ. ಅಂತಹ ಸಮಯದಲ್ಲಿ ಅವುಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ವೀಕ್ಷಕರೇ, ಕಾನೂನಿನ ಅರಿವಿಲ್ಲದೆ ತಪ್ಪು ಮಾಡಬೇಡಿ. ಅವುಗಳನ್ನ ಪ್ರೀತಿಸಿ, ಆದರೆ ಅವುಗಳನ್ನ ಅವುಗಳ ನೈಸರ್ಗಿಕ ಮನೆಯಾದ ಕಾಡು ಮತ್ತು ಸಮುದ್ರಗಳಲ್ಲಿ ಸ್ವತಂತ್ರವಾಗಿ ಬದುಕಲು ಬಿಡಿ. ನಿಮ್ಮ ಮನೆಗಳಲ್ಲಿ ಅವುಗಳಿಗೆ ಜಾಗ ಕೊಡೋದು ಪ್ರೀತಿಯಲ್ಲ, ಅದು ಶಿಕ್ಷಾರ್ಹ ಅಪರಾಧ. ಈ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಇನ್ನಷ್ಟು ವಿಸ್ಮಯ ಅರಣ್ಯದ ವನ ಮತ್ತು ಜೀವಿಗಳ ರಹಸ್ಯ ಲೋಕದ ಪಯಣಕ್ಕಾಗಿ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.